ದಿನಚರ್ಯೆ ಶುರು ಆಗದು ಬೆಳಗ್ಗೆ ಎದ್ದೇಳದಿಂದ. ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತೆ ಅಂತ ನೀವು ಸಾಕಷ್ಟು ಪದ ಕೇಳಿರ್ತೀರ. ನಮ್ಮ ದೇಸಿ ಅಭ್ಯಾಸಗಳಲ್ಲಿ, ದಿನಚರ್ಯೆಗಳಲ್ಲಿ ಈ ಬ್ರಾಹ್ಮಿ ಮುಹೂರ್ತ ಅನ್ನೋದು ತುಂಬ ಇನ್ಕಲ್ಕೇಟ್ ಆಗೋಗ್ಬಿಟ್ಟಿದೆ. ನಮ್ಮ ಶಾಸ್ತ್ರದ ಪ್ರಕಾರನೂ ಸೂರ್ಯೋದಯ ಮುಂಚೆ ಎದ್ದೇಳಬೇಕು, ಓದಬೇಕು, ಪ್ರಾರ್ಥನೆ ಮಾಡಬೇಕು, ಸಂಧ್ಯಾ ವಂದನೆ, ಸೂರ್ಯ ಭಗವಾನ್ ಹುಟ್ಟಕ್ಕೆ ಮೊದಲೇ ನಾವು ಎದ್ದು ಅರ್ಘ್ಯಗಳು ಕೊಡಬೇಕು, ಇವೆಲ್ಲ ತುಂಬ ಹೇಳ್ತಾರೆ. ಇದಕ್ಕೆ ಆಧ್ಯಾತ್ಮ ವಿಚಾರ ತುಂಬ ಇದೆ, ಅದ್ರ ಜೊತೆಗೆ ಭೌತಿಕ ವಿಚಾರನೂ ತುಂಬ ಇದೆ, ಹಾಗೂ ನಮ್ಮ ದೈಹಿಕ ವಿಚಾರ. ನಾನು ನಿಮಗೆ ಸುಮ್ಮನೆ ಒಂದು ಎರಡು ಇನ್ಸ್ಟೆನ್ಸ್ ಉದಾಹರಣೆ ನಾನು ಹೇಳ್ತೀನಿ ನಿಮಗೆ. ಯಾವತ್ತಾದರೂ ಒಂದ್ಸಲಿ ನೀವು ಬಸ್ ಹಿಡಿಬೇಕು, ಟ್ರೈನ್ ಹಿಡಿಬೇಕು, ಫ್ಲೈಟ್ ಹಿಡಿಬೇಕು ಅಂತ 4, 4:30ಗೆ ಎದ್ದಿದ್ದೀರಾ? ಅವತ್ತು ಎದ್ದಾಗ ಎಷ್ಟು ಚೆನ್ನಾಗಿ ನೀವು ಹೇಳ್ತಾ ಇರಂಗೆ ಟಾಯ್ಲೆಟ್ ಹೋಗ್ತೀರಾ. ಟಾಯ್ಲೆಟ್ ಹೋಗಿದ್ಮೇಲೆ ನಿಮ್ಮ ದೇಹ ತುಂಬ ಹಗುರ ಅನಿಸುತ್ತೆ, ಜಾಯಿಂಟ್ಸ್ ಎಲ್ಲ ಲೂಸ್ ಅನಿಸುತ್ತೆ, ನಿಮ್ಮ ಮನಸ್ಸು ಎಷ್ಟು ಆ್ಯಕ್ಟಿವ್ ಆಗಿರುತ್ತೆ. ಇದು ನೀವು ಗಮನಿಸಿ. ನೀವು ಯಾವತ್ತೂ ಅಷ್ಟು ಬೇಗ ಎದ್ದಿಲ್ಲ ಅಂದರೆ ಒಂದು ದಿವಸ ಎರಡು ದಿವಸ ಎದ್ದೇಳಿ ನೋಡಿ. ಇದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದು. ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 4:30ರಿಂದ 5:30. ಆಕಾಶದಲ್ಲಿ ನಕ್ಷತ್ರಗಳು ಕಾಣಿಸ್ಬೇಕು, ಅದು ಬ್ರಾಹ್ಮಿ ಮುಹೂರ್ತ. ayurveda ಹೇಳುತ್ತೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರು ಎದ್ದೇಳ್ತಾರೆ ಅವರು ಆಯುಷ್ಯು ಹಾಗೂ ಆರೋಗ್ಯವನ್ನು ಕಾಪಾಡ್ಕೊಳ್ತಾರೆ. ನಿಮ್ಮ health ಇನ್ಶೂರೆನ್ಸ್ ಪಾಲಿಸಿ, ನಿಮ್ಮ health ಇನ್ಶೂರೆನ್ಸ್ ಪಾಲಿಸಿಗೆ ₹1 ಖರ್ಚು ಮಾಡೋದು ಬೇಕಾಗಿಲ್ಲ. ಸುಮ್ಮನೆ ನಿಮ್ಮ ಫೋನಲ್ಲಿರೋ ಅಲಾರಂ ಕ್ಲಾಕು 4:30ಗೆ ಹಾಕಿ, 4:30ಗೆ ಎದ್ದೇಳಿ, ಅದೇ ನಿಮ್ಮ ದೊಡ್ಡ ಇನ್ಶೂರೆನ್ಸ್ ಪಾಲಿಸಿ. ಯಾವ ಥರದ್ದು ಅಕಾಲ ಮೃತ್ಯುಗಳು ಯಾವುದು ಅಪ್ಪಳಿಸ್ಕೊಳ್ಳಲ್ಲ. ನಿಮಗೆ ಎರಡು ರೀತಿ ನಮ್ಮ ದೇಶದಲ್ಲಿ ದೈಹಿಕ ರೀತಿಯಲ್ಲಿ ಸಾಕಷ್ಟು ಲಾಭದಾಯಕ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದು. ಎರಡನೇದು, ಆಧ್ಯಾತ್ಮದಲ್ಲೂ ಕೂಡ ಕೆಲವು ಸಲ ಅಚಾನಕ್ಕಾಗಿ ಆಕ್ಸಿಡೆಂಟ್ಗಳಾಗತ್ತೆ, ಅಚಾನಕ್ಕಾಗಿ ನಿಮ್ಮ ದುರಾದೃಷ್ಟ, ಬ್ಯಾಡ್ ಲಕ್ ಅಂತ ಕರಿತೀವಿ, ಅದರಿಂದ ಕೆಲವು ಸಲ ಆಗತ್ತೆ. ಅವು ಕೂಡ ಕಮ್ಮಿ ಆಗತ್ತೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿದ್ರೆ. ಆಧ್ಯಾತ್ಮ ವಿಚಾರ ಗುರುಗಳೆಲ್ಲ ಏನೇನು ಹೇಳ್ತಾರೆ ಅಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದ್ರಿಂದ ಎದ್ದಿ ಸ್ನಾನ ಮಾಡಿ, ಶೌಚಾಲಯಕ್ಕೆಲ್ಲ ಹೋಗಿ ಸ್ನಾನ ಮಾಡಿ, ಭಗವಂತನ ಧ್ಯಾನ, ಸ್ತೋತ್ರ, ಮಂತ್ರ ಜಪ, ಧ್ಯಾನ ಇವು ಮಾಡೋದ್ರಿಂದ ಎಲ್ಲ ದೇವತೆಗಳು ಸಂಚರಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅವರು ತಥಾಸ್ತು ಅಂತ ಆಶೀರ್ವಾದ ಮಾಡ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಏನು ಕೆಲಸ ಮಾಡ್ತೀರಾ ಅದನ್ನು ನೀವು ಸಾಧಿಸ್ತೀರಾ. ಮಕ್ಕಳು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದ್ರಿಂದ ಒಳ್ಳೆ ಅಂಕಗಳು ಗಳಿತಾರೆ. ಅವರ ಓದ ಶಾಸ್ತ್ರಗಳು ಚೆನ್ನಾಗಿ ಕೂತ್ಕೊಳ್ಳತ್ತೆ, ಅರ್ಥ ಮಾಡ್ಕೊತಾರೆ. ಯಾಕಂದರೆ ಮನಸ್ಸನ್ನು ಚಿಲಿಪಿಳ ಅಂತ ಇರತ್ತೆ. ಇವಾಗ ಬೆಳಗ್ಗೆ ಹೊತ್ತು ಎದ್ದಾಗ 4:30 5 ಗಂಟೆಗೆ ನಿಮಗೆ ಪಕ್ಷಿಗಳ ಶಬ್ದಗಳು ಕೇಳುತ್ತೆ, ಎಷ್ಟು ಆಕ್ಟಿವ್ ಆಗಿ ಇರುತ್ತೆ. ಆ ಆಕ್ಟಿವ್ನೆಸ್ಸು ನಮ್ಮ ಮನಸ್ಸಿಗೂ ಕೂಡ ಇರತ್ತೆ. 4:30ಗೆ ಎದ್ದೇಳೋದ್ರಿಂದ ಈ ಆಕ್ಟಿವಿಟಿಗಳು ತುಂಬ ಚೆನ್ನಾಗಿರುತ್ತೆ. ಗೋಲ್ಡನ್ ಅವರ್ ಅಂತ ಕರಿತೀವಿ ನಾವು ಇದನ್ನು. ಬ್ರಾಹ್ಮಿ ಮುಹೂರ್ತ ನಮ್ಮ ಜನ್ಮದಲ್ಲಿ, ನಮ್ಮ ದಿವಸ ರಾತ್ರಿಯಲ್ಲಿ ಗೋಲ್ಡನ್ ಅವರ್. ಆಧ್ಯಾತ್ಮ ಹಾಗೂ ದೈಹಿಕ ರೂಪದಲ್ಲಿ ಯಾರು ಬ್ರಾಹ್ಮಿ ಮುಹೂರ್ತೇನ ಟೈಮ್ ಮ್ಯಾನೇಜ್ಮೆಂಟಿಂದ ಅವರ ಸಾಧನೆಗೆ ಉಪಯೋಗಿಸ್ಕೊಳ್ಳಬೇಕು. ನಾನು ಸಾಕಷ್ಟು ಮ್ಯೂಸಿಕ್ ಕಂಪೋಸರ್ಸು, ಸಕ್ಸಸ್ಫುಲ್ ಬಿಸ್ನೆಸ್ಮೆನ್ನು, ಒಳ್ಳೊಳ್ಳೆ ಪ್ರೊಫೆಷನಲ್ಲಿ ಸಕ್ಸಸ್ ಆಗಿರೋರು, ಒಳ್ಳೆ ಟಾಪ್ ಪಾಲಿಟಿಷಿಯನ್ಸು ಎಲ್ಲಾನು 5 AM ಎದ್ದೇಳ್ತಾರೆ. ಇವಾಗ ಒಂದು 5 AM club ಅಂತ ನಡೀತಾ ಇದೆ. ಯಾರು ಬ್ರಾಹ್ಮಿ ಮುಹೂರ್ತೆಯಲ್ಲಿ ಎದ್ದಿ ಅವರ ಪ್ಲ್ಯಾನಿಂಗ್ ಆ್ಯಕ್ಟಿವಿಟಿ ಮಾಡ್ತಾರೋ ಅವರು ಜೀವನದಲ್ಲಿ ಎಲ್ಲ ಸಾಧಿಸ್ತಾರೆ. ನಮ್ಮ ದೇಹಕ್ಕೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದ್ರಿಂದ ಆರೋಗ್ಯನ ಫುಲ್ ಕಾಪಾಡಿಸ್ಕೊಬೋದು. 4:30ರಿಂದ 5:30.
5:30ಯಿಂದ 6:30 ಕೂಡ ಒಂದು ಸ್ವಲ್ಪ, ಯಾಕಂದರೆ ಸೂರ್ಯೋದಯ ಟೈಮ್ ಅದು. 6, 6:30 ಹಾಗೆ ಸೂರ್ಯೋದಯ ಆಗತ್ತೆ. ಅದರ ಮುಂಚಿತ 1 ಅವರ್ ಮುಂಚೆ ಬ್ರಾಹ್ಮಿ ಮುಹೂರ್ತ. ನೀವೇ ನೋಡಿ, ಯಾವಾಗ ನೀವು ಸೂರ್ಯೋದಯ ಆಗಿದ ಮೇಲೆ ಎದ್ದೇಳ್ತೀರಾ, ಒಂಥರ ಜಡತ್ವ ಸೇರ್ಕೊಂಡ್ಬಿಟ್ಟಿರುತ್ತೆ ನಿಮ್ಮ ದೇಹದಲ್ಲಿ. ಜಾಯಿಂಟ್ಸ್ ಎಲ್ಲ ಸ್ವಲ್ಪ ಹೆವಿಯಾಗಿರುತ್ತೆ, ಭಾರ ಭಾರವಾಗಿರುತ್ತೆ, ಮೈಕೈಯೆಲ್ಲ ತುಂಬ ಭಾರ ಅನಿಸತ್ತೆ, ತುಂಬ ಕಫ ಉತ್ಪತ್ತಿ ಆಗತ್ತೆ ಕೆಮ್ಮಿದ್ರೆ. ಸೊ ಶೀತ ಜಾಸ್ತಿ ಇರುತ್ತೆ, ಅಲರ್ಜಿಗಳು ಜಾಸ್ತಿ ಇರುತ್ತೆ. ಯಾಕಂದರೆ ನೀವು ಕಫ ಕಾಲದಲ್ಲಿ ಎದ್ದೇಳ್ತಾ ಇದ್ದೀರಾ. ಕಫಕಾಲ 6ರಿಂದ 10 ಗಂಟೆ. ನೀವು ನಿಮ್ಮ ಮಕ್ಕಳನ್ನ ನೀವೇನಾರೋ ಇಲ್ಲೋ ಪಾಪ ಮಲ್ಕೊಳ್ಳಿ, ಅದು ಯಾತಕ್ಕೆ ಸುಮ್ಮನೆ ಬೇಗ ಎಬ್ಬಿಸ್ಬೇಕು ಅಂದ್ಬಿಟ್ಟು 8, 9ಕ್ಕೆ ನೀವು ಮಲ್ಕೊಳ್ಳಿ ಪಾಪ ಮಗು ರಜಾ ಇದೆ ಅಂತ ಮಾಡಿದ್ರಿ ಅಭ್ಯಾಸ ಅಂದರೆ ಸೋಮಾರಿಗಳು ಮಾಡಿಡ್ತೀರಾ. ಅವರಲ್ಲಿ ತಮೋಗುಣ ಪ್ರಾಧಾನ್ಯತೆ ಜಾಸ್ತಿ ಆಗತ್ತೆ. ತಮಸ್ಸು ಜಾಸ್ತಿ ಆದರೆ ಆರೋಗ್ಯ ಕೂಡ ಕೆಡತ್ತೆ. ಬರೀ ಆರೋಗ್ಯ ಅಲ್ಲ, ಮನಸ್ಸು ಕೂಡ ಕೆಡತ್ತೆ. ಮಕ್ಕಳು ಜಾಸ್ತಿ ಗಲಾಟೆ ಮಾಡ್ತಾ ಇದ್ದಾರೆ, ಮಾತು ಕೇಳ್ತಾ ಇಲ್ಲ ಅಂದರೆ ತಮಸ್ಸು ರಜೋಗುಣ ಜಾಸ್ತಿ ಆಗಿದೆ ಅವರಲ್ಲಿ. ಯಾಕಂದರೆ ಬೆಳಗ್ಗೆ ಬೇಗ ಎದ್ದೇಳ್ತಾ ಇಲ್ಲ. ಸೊ ಆದಷ್ಟು ಮಕ್ಕಳನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಎಬ್ಸೋದು ಅಭ್ಯಾಸ ಮಾಡಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.